ರೆಬಲ್ ಸ್ಟಾರ್ ಮಂಡ್ಯದ ಗಂಡು ಅಂಬರೀಶ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಅಂಬರೀಶ್ ಅಭಿಮಾನಿಗಳ ಸಂಘದ ಪಾಂಡವಪುರ ತಾಲೂಕು ಅಧ್ಯಕ್ಷ ಹರಳಹಳ್ಳಿ ಅಂಬಿ ಸುಬ್ಬಣ್ಣ ನೇತೃತ್ವದಲ್ಲಿ ಅಭಿಮಾನಿಗಳು ಪಾಂಡವಪುರದಲ್ಲಿರುವ ಅಂಬಿ ಕ್ಯಾಂಟೀನ್ನಲ್ಲಿ ಅಂಬರೀಶ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಪುಷ್ಪಾರ್ಚನೆ ಅರ್ಪಿಸಿ ಸ್ಮರಿಸಿಕೊಂಡರು. ಅಂಬರೀಶ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಅಂಬಿ ಸುಬ್ಬಣ್ಣ ಮಾತನಾಡಿ, ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ಹಾಗೂ ಪುತ್ರ ಅಭಿಷೇಕ್ ಅಂಬರೀಶ್ ರವರು ಅಂಬರೀಶ್ ಅಭಿಮಾನಿಗಳ ಫೋನ್ ರಿಸೀವ್ ಮಾಡ್ತಿಲ್ಲ. ಅಭಿಮಾನಿಗಳು ಅಂಬರೀಶ್ ಕುಟುಂಬವನ್ನೇ ದೇವರು ಎಂದು ಭಾವಿಸಿದ್ದೇವೆ. ಆದರೆ ಏಕೆ ಫೋನ್ ರಿಸೀವ್ ಮಾಡ್ತಿಲ್ಲ ಎಂದು ಗೊತ್ತಿಲ್ಲ. ಮಂಡ್ಯಕ್ಕೆ ಬನ್ನಿ, ಅಭಿಮಾನಿಗಳನ್ನು ಮರೆಯಬೇಡಿ ಎಂದು ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಅಂಬರೀಶ್ ಅಭಿಮಾನಿಗಳಾದ ಗಜೇಂದ್ರ ಕೇರ್ ಆಫ್ ದೊಡ್ಡ ಅರಸಿನಕೆರೆ, ಚಲನಚಿತ್ರ ನಾಯಕ ಅಭಿಷೇಕ್ ಅಂಬಿ ಸುಬ್ಬಣ್ಣ, ರೈಟರ್ ಸ್ವಾಮಿಗೌಡ, ಜಾನಪದ ಕಲಾವಿದ ಕೆನ್ನಾಳು ಗ್ರಾಮದ ನಿಂಗರಾಜು, ಹರಳಹಳ್ಳಿ ಪರಶಿವ ಹಾಗೂ ನಾಗರಾಜು ಸೇರಿದಂತೆ ಅಭಿಮಾನಿಗಳಿದ್ದರು.
ನಮ್ಮ ನಾಯ ನೆಚ್ಚಿನ ನಾಯಕರಾದಂಥ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣ, ಕಲಿಯುಗದ ಕರ್ಣ, ಮಂಡ್ಯದ ಗಂಡು ಅಂಬರೀಷ್ ಅಣ್ಣವರ ಈ ದಿವಸ ಜನ್ಮದಿನೋತ್ಸವ. ಈ ದಿವಸ ನಮ್ಮ ಅಂಬರೀಷ್ ಪಾಂಡವಪುರ ತಾಲೂಕು ಅಂಬರೀಷ್ ಅಭಿಮಾನಿಗಳ ಸಂಘದ ವತಿಯಿಂದ ಈ ದಿವಸ ಪಾಂಡವಪುರದಲ್ಲಿ ನಮ್ಮ ಅಂಬರೀಷ್ ಅಣ್ಣವರ ಜನ್ಮದಿನೋತ್ಸವ ಆಚರಿಸಿದ್ದೀವಿ. ಆಚರಿಸಿ ಸಿಹಿ ವಿತರಣೆ ಮಾಡಿ, ಅವ್ರ ಪೂಜೆ ಮಾಡಿ ಪುಷ್ಪಾರ್ಚನೆ ಮಾಡಿದ್ದೀವಿ. ನಮ್ಗೇನಪ್ಪ ಖುಷಿ ಅಂದರೆ, ಅಂಬರೀಷ್ ಅಣ್ಣ ಇವತ್ತಿಗೂ ನಮಗೆ ನಮ್ಮ ನಮ್ಮ ಹೃದಯದಲ್ಲಿ ಇವತ್ತು ನಮ್ಮ ಜೀ- ಜೀವಂತವಾಗಿ ಬದುಕಿದ್ದಾರೆ ಅಂತಾನೆ ನಮಗೆ ತಿಳ್ಕೊಂಡಿದ್ದೀವಿ. ಇವತ್ತೇನು ಅಂತಂದ್ರೆ, ನಮ್ಮ ಅಂಬರೀಷ್ ಅಣ್ಣ ಸುಮಲತಾಗಿರ್ಬೋದು, ಅಭಿಯಾನ ಆಗಿರ್ಬೋದು, ಇವತ್ತು ನಮ್ಮ ಬ ಬ- ಬ- ಬಲಭಾಗದಲ್ಲಿ ಇದ್ದಾರೆ ಅಂತ ತಿಳ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ಆದ್ರೆ ಏನಪ್ಪ ಅಂದ್ರೆ ನಮ್ಮ ನೋವು ಇವಾಗಿರೋದು ಅಂತಂದ್ರೆ, ಅಂಬರೀಷ್ ಅಣ್ಣ ಇದ್ದಾಗ ಪ್ರತಿ ಬಾರಿ ನಾವು ಯಾವ ಥರ ಫೋನ್ ಮಾಡಲಿ, ಫೋನ್ ಅಟೆಂಡ್ ಮಾಡ್ತಿದ್ರು. ಈಗ ಏನಾಗತ್ತೆ ಅಂದ್ರೆ, ನಾವು ದಯಮಾಡಿ ಸುಮಲತಕ್ಕರಿಗೆ ಅಭಿಯಾನದಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ಇವತ್ತು ನಿಮ್ಗೆ ಅಭಿಮಾನಿಗಳು ತಪ್ಪಿಲ್ಲ. ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ನಿಮ್ಗೆ ಅಭಿಮಾನಿಗಳಾಗಿರ್ಬೋದು, ಕಾರ್ಯಕರ್ತ ಆಗಿರ್ಬೋದು, ಅಂಬರೀಷ್ ಅಣ್ಣ ಬೆಂಬಲಿಗರಾಗಿರ್ಬೋದು.
ಪ್ರತಿಯೊಬ್ಬರು ನಿಮ್ಮ ಜೊತೆ ಇದ್ದಾರೆ. ಯಾಕೆ ಫೋನ್ ಎತ್ತಲ್ಲ ಅಂತ ಮಾಡಿರೋದೇನು? ನಾವು ಇವತ್ತು ಮೂವತ್ತು ವರ್ಷದಿಂದ ನಿಮ್ಮ ಮನೆಯೇ ನಂಬ್ಕೊಂಡಿದ್ದೀವಿ, ಇವತ್ತೊಂದು ಫೋನ್ ಅಟೆಂಡ್ ಮಾಡಲ್ಲ, ನೀವು ಮಂಡಿಗೆ ಬರ್ತಾ ಇಲ್ಲ, ಇವತ್ತು ರಾಜಕೀಯ ಮುಗ್ದೋಯ್ತು ಅಂತ ತಿಳ್ಕೊಂಡಿದ್ದೀರಾ? ಮುಗಿದಿಲ್ಲ. ಯಾಕೆ ಅಂದ್ರೆ ನಿಮ್ಮ ಹಿಂದೆ ನಾವು ಅಭಿಮಾನಿಗಳಿದ್ದೀವಿ, ಅಂಬರೀಷ್ ಅಣ್ಣನ ಕಾರ್ಯಕರ್ತಿದ್ದಾರೆ, ಅಂಬರೀಷ್ ಅಣ್ಣನ ಬೆಂಬಲಿಗರಿದ್ದಾರೆ. ದಯಮಾಡಿ ನೀವು ಇನ್ನು ಮುಂದೆ ಎಚ್ಚರಿಸ್ಕೊಂಡು ಮಂಡ್ಯಕ್ಕೆ ಪ್ರತಿ ವಾರ ಪ್ರತಿ ಹದಿನೈದು ದಿವಸಕ್ಕೊಂದ್ಸರಿ ಬಂದು ಅಟೆಂಡ್ ಮಾಡಿ, ನಿಮ್ಮ ಅಭಿಮಾನಿಗಳನ್ನ ಕಾರ್ಯಕರ್ತರನ್ನ ಬೆಂಬಲಿಸಿ ಬೆಂಬಲಿಸಂಗೆ ಮಾಡ್ಕೊಳ್ಳಿ. ಆಮೇಲೆ ಕಷ್ಟ ಸುಖ ಕೇಳಿ ಅಭಿಮಾನಿಗಳನ್ನ, ಫೋನ್ ಅಟೆಂಡ್ ಮಾಡಿ. ಒಂದು ಫಂಕ್ಷನ್ಗಳಿಗೆ ಅಲ್ಲಿ ಯಾವ್ದು ಕೇಳಿ, ಒಂದು ಒಳ್ಳೆಯದಕ್ಕೆ ಕೆಟ್ಟದ್ದು ನೀವು ಅರ್ಥ ಮಾಡ್ಕೊಂಡು ಸ್ಟೇಜಲ್ಲಿದ್ದೀರಿ. ಒಂದು ಒಳ್ಳೆಯದಕ್ಕೆ ಯಾವ್ದಾರ ಒಂದು ಫೋನ್ ಮಾಡಿದ್ರೆ ಅಟೆಂಡ್ ಮಾಡಿ ಬಂದು ಹೋಗಿ. ನಾವು ಕೇಳ್ಕೊಳ್ಳೋದು ಇಷ್ಟೇನೆ. ನಮ್ಗೇನು ಅಂತಂದ್ರೆ ಅಂಬರೀಷ್ ಅಣ್ಣ ಸಿ ಎಂ ಆಗ್ಬೇಕಾಯ್ತು, ಆದರೆ ಅಂಬರೀಷ್ ಅಣ್ಣ ಇದು ಮುನ್ಸ್ ಕೊಡ್ಲಿಲ್ಲ. ನನ್ಗೆ ಯಾಕೆ ಬೇಕು ಸಿ ಎಮ್ಮು, ನನ್ನ ಮಂಡ್ಯ ಜಿಲ್ಲೆ ನಮ್ಮ ಜನತೆನೇ ಸಾಕು, ನಮ್ಗೆ ಅದೇ ಸಿ ಎಂ ಇದ್ದಂಗೆ ಅಂತಿದ್ರು. ಆದರೆ ನಿಮ್ಮ ಫ್ಯಾಮಿಲಿ ಸಿ ಎಂ ಆಗಬೇಕು. ನಮ್ಮ ಮ- ಮರಿ ಅಂಬ- ಅಂಬರೀಷ್ ಅಣ್ಣ ಆಗಿರ್ಬೋದು, ಇಲ್ಲ ಈಗ ನಮ್ಮ ಅಭಿಯಣ್ಣರಾಗಿರ್ಬೋದು, ಏನಿಲ್ಲ ಸುಮಲತಾಕ್ಕಾಗಿರ್ಬೋದು, ಮುಂದಿನ ಸಿ ಎಂ ಆಗಬೇಕು ಅಂದ್ರೆ ನಮ್ಮ ಆಸೆ, ಅಭಿಮಾನಿಗಳ ಆಸೆ. ಇನ್ನು ಮುಂದೆ ಏನಾದ್ರೂ ಅಭಿಮಾನಿಗಳ ಆಸೆ ಏನು ಅಂದ್ರೆ, ಪ್ರತಿ ಬಾರಿ ಯಾರ ಅಭಿಮಾನಿಗಳು ಫೋನ್ ಮಾಡಿದ್ರು ನೀವು ಅಟೆಂಡ್ ಮಾಡಿ, ಒಂದು ಸಹಕರಿಸಿ, ಅವ್ರ ಕಷ್ಟ ಸುಖ ಕೇಳಿ, ನಮ್ಗೆ ಇನ್ನೂ ಖುಷಿ ಆಗುತ್ತೆ. ನಿಮ್ಮ ಮನೆ ಪಾಪ ಇನ್ನೂ ಸದಸ್ಯದ ಇನ್ನೂ ಒಂದು ಇಪ್ಪತ್ತೈದು ಮೂವತ್ತು ಇರ್ತೀವಿ ನಾವು.